ಕಾಮನ ಬಿಲ್ಲೆ ಕಾಮನ ಬಿಲ್ಲೆ ಮಾತಾಡೆ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ EESanje News. ಬಂಧುಗಳೇ, ನಟಿ ಪ್ರೇಮ ಒಂದು ಕಾಲದಲ್ಲಿ ನಾಯಕಿ ನಟಿಯಾಗಿ ಮಿಂಚಿದ್ರು. ಇದೀಗ ನಟಿ ಪ್ರೇಮ ಈಗ ಕಿರುತೆರೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಹೌದು, ಜೀ ಕನ್ನಡ ವಾಹಿನಿಯ ಮಹಾನಟಿ ರಿಯಾಲಿಟಿ ಶೋನಲ್ಲಿ ಪ್ರೇಮ ಅವರು ತೀರ್ಪುಗಾರರಾಗಿ ಕೆಲಸ ಮಾಡಲಿದ್ದಾರೆ. ವೇದಿಕೆಯ ಮೇಲೆ ತನ್ನ ಜೀವನದ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಇವರು ಶೇರ್ ಮಾಡಿಕೊಂಡಿದ್ದಾರೆ. ನನ್ನ ಶಾಲಾ ಕಾಲೇಜು ಮುಕ್ತಾಯದ ದಿನಗಳಾಗಿದ್ವು. ಅಂದ್ರೆ ಆ ಟೈಮ್ನಲ್ಲಿ ಮುಂದೇನ್ ಮಾಡಬೇಕು ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಆಗ ನನಗೆ ಗಗನಸಖಿ ಆಗಬೇಕು ಎಂಬಂತಹ ಆಸಕ್ತಿ ಉಂಟಾಗಿತ್ತು. ಆ ಒಂದು ಟೈಮ್ನಲ್ಲಿ ಸವ್ಯಸಾಚಿ ಅನ್ನುವಂಥ ಒಂದು ಸಿನಿಮಾಗೆ ಟ್ರೈ ಮಾಡುವಂತ ನನ್ನ ಅಮ್ಮ ಹೇಳಿದ್ರು. ನಿನಗೆ ಇಷ್ಟ ಆದ್ರೆ ಮಾಡು, ಇಲ್ಲ ಅಂದ್ರೆ ಬೇಡ ಅಂತಲೂ ಕೂಡ ಹೇಳಿದ್ರು. ಅಂದ್ರೆ ಈ ಒಂದು ವಿಚಾರವನ್ನ ಅವರು ವೇದಿಕೆಯ ಮೇಲೆ ಶೇರ್ ಮಾಡಿಕೊಳ್ತಾರೆ. ಹಾಗೆಯೇ ಅಂದ್ರೆ ಇಂಡಸ್ಟ್ರಿಗೆ ಹೇಗೆ ಬಂದೆ, ಈ ಇಂಡಸ್ಟ್ರಿಗೆ ಬರೋದಕ್ಕಿಂತ ಮುಂಚೆ ನಾನು ಯಾವ ಥರ ಎಲ್ಲ ಯೋಚನೆ ಮಾಡ್ತಾ ಇದ್ದೆ ಅನ್ನೋದನ್ನೆಲ್ಲ ನಟಿ ಪ್ರೇಮ ಅವರು ಮಹಾನಟಿ ವೇದಿಕೆಯಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ.
ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಇದೇ ವೇಳೆ ಹೇಳಿದ್ರು, ನನ್ನ ಸೆಕೆಂಡ್ PUC ಪರೀಕ್ಷೆಗಳು ನಡೀತಾ ಇದ್ದಂತಹ ಒಂದು ಸಮಯದಲ್ಲಿ ನೀವು ಫೋಟೋ ಸೆಷನ್ಗೆ ಬರಬೇಕು ಅಂತ ಆಗ ನನಗೆ ಕಾಲ್ ಒಂದು ಬಂದಿತ್ತು ಅಂತ ಕೂಡ ಅವರು ಹೇಳಿದ್ದಾರೆ. ಹಾಗೇನೆ ನಮ್ಮ ಅದೃಷ್ಟ ಏನಂದ್ರೆ, ಅಂದ್ರೆ ಅವರ ಅದೃಷ್ಟ ಏನಂತ ಅಂದ್ರೆ, 4 ಸಿನಿಮಾಗಳಲ್ಲಿ ನಾನು shivarajkumar ಅವರೊಂದಿಗೆ ಆಕ್ಟ್ ಮಾಡಿದ್ದೇನೆ. ಅದರಲ್ಲೂ ಕೂಡ ಓಂ ದೊಡ್ಡ ಮಟ್ಟದ ದಾಖಲೆಯನ್ನ ಕೂಡ ಬರೆದಂತಹ cinema ಅಂತ ಅವರು ವೇದಿಕೆಯಲ್ಲಿ ಹೇಳಿಕೊಂಡಿದ್ದಾರೆ. ಅದಕ್ಕಾಗಿ ನಾನು upendra ಅವರಿಗೆ ಧನ್ಯವಾದವನ್ನ ತಿಳಿಸ್ತೇನೆ ಅಂತ ಅಲ್ಲಿ ಅವರು ಆ ಒಂದು ವೇದಿಕೆಯಲ್ಲಿ ಹೇಳಿದ್ದಾರೆ. ಹಾಗೆಯೇ ಕನ್ನಡ ಚಿತ್ರರಂಗದ ಎವರ್ಗ್ರೀನ್ ಅಂದ್ರೆ ಎವರ್ಗ್ರೀನ್ ಸ್ಟಾರ್ ಹೀರೋಯಿನ್ಗಳಲ್ಲಿ ನಟಿ ಪ್ರೇಮ ಅವರು ಕೂಡ ಒಬ್ಬರು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗ್ಲಾರ್ದು. 90ರ ದಶಕದಲ್ಲಿ ಕನ್ನಡದ ಟಾಪ್ ನಟಿಯರಲ್ಲಿ ಪ್ರೇಮ ಕೂಡ ಒಬ್ಬರಾಗಿದ್ರು. 2006ರಲ್ಲಿ ಪ್ರೇಮ ಜೀವನ್ ಅಪ್ಪಾಚು ಅನ್ನುವಂಥವರ ಜೊತೆ ದಾಂಪತ್ಯ ಜೀವನಕ್ಕೆ ಅವರು ಕಾಲಿಡ್ತಾರೆ. ಬಳಿಕ cinema ರಂಗದಿಂದ ಕೊಂಚ ದೂರ ಉಳಿತಾರೆ. ಜೀವನ್ ಅಪ್ಪಾಚು ಅವರ ಜೊತೆ ದಾಂಪತ್ಯ ಜೀವನವನ್ನ ಸಾಗಿಸ್ತಾ ಇರಬೇಕಾದಂತಹ ಒಂದು ಸಂದರ್ಭದಲ್ಲಿ ಹಲವಾರು ಸಮಸ್ಯೆಗಳನ್ನ ಕೂಡ ಇವರು ಒಂದು ಏನು ಫೇಸ್ ಮಾಡ್ತಾರೆ. ಇದರಿಂದಾಗಿ ಅವರಿಗೆ ಮನೆಯಲ್ಲಿ ನೆಮ್ಮದಿಯೇ ಇಲ್ಲದಂತಾಗುತ್ತೆ. ಹಾಗೆಯೇ ಅವರಿಬ್ಬರ ಸಂಬಂಧ ಕೂಡ ಅಲ್ಲೇ ಮುರಿದು ಹೋಗುತ್ತೆ. ಸೊ ಹೀಗಾಗಿ divorce ಪಡೆದು ಇಬ್ಬರು ಕೂಡ ದೂರವಾಗ್ತಾರೆ. ಒಳ್ಳೆಯ ಹುಡುಗ ಸಿಕ್ಕರೆ ಖಂಡಿತವಾಗ್ಲೂ, ಅಂದ್ರೆ ಇವಾಗ ಹೇಳ್ತಾ ಇದ್ದಾರೆ, ಒಳ್ಳೆಯ ಹುಡುಗ ಸಿಕ್ಕರೆ ಖಂಡಿತವಾಗ್ಲೂ ನಾನು ಮದುವೆ ಆಗ್ತೀನಿ, ಎರಡನೇ ಮದುವೆ ಆಗ್ತೀನಿ ಅಂತ ಒಂದು ಟೈಮಲ್ಲಿ ಅವರು ಸಂದರ್ಶನ ಒಂದರಲ್ಲಿ ಹೇಳ್ಕೊಂಡಿದ್ರು. 70 ವರ್ಷ ವಯಸ್ಸಿನಲ್ಲೂ ಮದುವೆ ಆದವರಿದ್ದಾರೆ, ಅದರಲ್ಲಿ ತಪ್ಪೇನಿದೆ ಅಂತ ಕೂಡ ಅವರು ಈ ಹಿಂದೆ ಮಾಧ್ಯಮಗಳಿಗೆ ಹೇಳ್ಕೊಂಡಿದ್ರು ಅನ್ನುವಂಥದ್ದು. ಸೊ ಮದುವೆ ಆದ್ರು, ಹಾಗೆಯೇ ಅವರು ಮದುವೆ ಆದ್ಮೇಲೆ ಆ ಹುಡುಗನ ಬಗ್ಗೆ ಏನು ಗೊತ್ತಿಲ್ಲದೆ ಮದುವೆ ಆದ್ರು. ಸೊ ಇದರಿಂದಾಗಿ ಒಂದಿಷ್ಟು ನೋವನ್ನು ಅನುಭವಿಸಿದ್ರು. ಪರ್ಸನಲ್ ಆಗಿ ತುಂಬಾನೇ ಒಂದಿಷ್ಟು ಹಿಂಸೆಯನ್ನು ಕೂಡ ಅನುಭವಿಸಿದ್ರು ಅವರು. ಹೀಗಾಗಿ ಪ್ರೇಮ ಅವರ ಆ ಸಂಬಂಧ, ಮದುವೆ ಅನ್ನುವಂಥ ಒಂದು ಬಂಧನ ಏನಿದೆ ಅಲ್ಲೇ ಮುರಿದು ಹೋಯಿತು ಅನ್ನುವಂಥದ್ದು. ಸೊ ಹೀಗಾಗಿ ಈ ಒಂದು ವಿಚಾರ ಒಂದು ಟೈಮಲ್ಲಿ ತುಂಬ ದೊಡ್ಡ ಮಟ್ಟದ ಸುದ್ದಿ ಕೂಡ ಆಗಿರುವಂಥದ್ದು. ಸೊ ಕೆಲ ವರ್ಷಗಳ ಹಿಂದೆ ನಟಿ ಪ್ರೇಮ ಅವರು ಕೂದಲನ್ನ ಕೂಡ ಚಿಕ್ಕದಾಗಿ ಶಾರ್ಟ್ ಆಗಿ ಮಾಡ್ಕೊಂಡಿದ್ರು, ಶಾರ್ಟ್ ಕಟ್ಟಾಗಿ ಮಾಡ್ಕೊಂಡಿದ್ರು. ಹಾಗೆಯೇ ಆ ಒಂದು ಟೈಮಲ್ಲಿ ಅವರ ಬಗ್ಗೆ ಒಂದಿಷ್ಟು ಸಾಕಷ್ಟು ವಿಚಾರಗಳು ಕೂಡ ಸುದ್ದಿ ಆಯಿತು. ಈ ವೇಳೆ ಅವರಿಗೆ ಕ್ಯಾನ್ಸರ್ ಆಗಿದೆ ಅಂತ ಕೆಲವೊಂದು ಗಾಸಿಪ್ ಕೂಡ ಕೇಳಿ ಬಂದಿತ್ತು. ಪ್ರೇಮ ಅವರು ಕೂದಲನ್ನ ಶಾರ್ಟ್ ಮಾಡಿಕೊಂಡಿದ್ದಾರೆ. ಕಾರಣ ಏನಪ್ಪಾ ಅಂತ ಅಂದ್ರೆ ಅವರಿಗೆ ಕ್ಯಾನ್ಸರ್ ಇದೆ ಅಂತ ಒಂದಿಷ್ಟು ಜನ ಅವರ ಬಗ್ಗೆ ಊಹಾಪೋಹಗಳನ್ನ ಹೇಳ್ತಾ ಇದ್ರು, ಗುಸುಗುಸು ಮಾತಾಡ್ತಾ ಇದ್ರು ಅನ್ನುವಂಥದ್ದು. ಇದು ಸ್ವತಃ ಪ್ರೇಮ ಅವ್ರಿಗೂ ಕೂಡ ಕಿವಿಗೆ ಬಿದ್ದಿದೆ, ಅವ್ರಿಗೂ ಕೂಡ ಇದು ನೋವು ತಂದಿರುವಂಥದ್ದು. ಸೊ ನಾನು ಡಿಪ್ರೆಷನ್ಗೆ ಹೋಗಿದ್ದೆ, ಆಸ್ಟ್ರೇಲಿಯಾ, ನ್ಯೂಜಿಲ್ಯಾಂಡ್ನಲ್ಲಿದ್ದೆ ಅಂತ ಅವರು ಆ ಟೈಮ್ನಲ್ಲಿ ಹೇಳ್ಕೊಂಡಿದ್ರು. ಬೇರೆ ಏನೂ ಕಾರಣ ಇಲ್ಲ ಅನ್ನುವಂಥದ್ದು ಆ ಥರ ಒಂದಿಷ್ಟು ಹೇಳ್ಕೊಂಡಿದ್ರು. ಅದಾದ ಮೇಲೆ ಈ ಥರ ವಿಚಾರಗಳು ಜಾಸ್ತಿ ಆದಾಗ ಅವರೇ ಸ್ವತಃ ಹೇಳಿದರು, ನಾನು ಕ್ಯಾನ್ಸರ್ ಚಿಕಿತ್ಸೆಗೆ ವಿದೇಶಕ್ಕೆ ಹೋಗಿದ್ದೇನೆ ಎಂಬಂತಹ ವದಂತಿ ಕೂಡ ಹಬ್ಬಿತ್ತು ಆ ಟೈಮ್ನಲ್ಲಿ ಅಂತ ಅವರು ಹೇಳ್ಕೊಂಡಿದ್ದಾರೆ. ಕ್ಯಾನ್ಸರ್ ಎಲ್ಲ ಏನೂ ಇಲ್ಲ, ಅವೆಲ್ಲ ಒಂದು ಸುಳ್ಳು ಸುದ್ದಿ ಅಂತ ನಟಿ ಪ್ರೇಮ ಅವರೇ ಅದಾದ ಮೇಲೆ ಹೇಳಿಕೊಂಡಿದ್ದಾರೆ. ಸೊ ಹೇಳ್ಕೊಂಡಿದ್ರು ಈ ಹಿಂದೆ. ಸೊ ಹೀಗಾಗಿ ನಟಿ ಪ್ರೇಮ ಅವರ ಕ್ರೇಜ್ ಇವಾಗಲೂ ಕೂಡ ಅಷ್ಟೇ ಇದೆ. ಅವರು ಆ್ಯಕ್ಟ್ ಮಾಡಿರುವಂತಹ ಸಿನಿಮಾಗಳಿರ್ಬೋದು, ravichandran ಸರ್ ಜೊತೆ ಮಾಡಿರುವಂತಹ ಸಿನಿಮಾಗಳಿರ್ಬೋದು, ಹಾಗೆಯೇ ಓಂ cinema, ಮುಖ್ಯವಾಗಿ ಓಂ cinema ಇವಾಗಲೂ ಕೂಡ ಎಲ್ಲರ ಬಾಯಲ್ಲಿದೆ. ಅಷ್ಟು ಅದ್ಭುತವಾದಂತಹ cinema. ಅದರಲ್ಲಿ ನಾಯಕಿಯಾಗಿ ಇವರು ಕಾಣಿಸ್ಕೊಂಡಿದ್ದಾರೆ. ತುಂಬಾ ಸಿಂಪಲ್ ಆಗಿ, ತುಂಬಾ ಡೀಸೆಂಟಾಗಿ ಕಾಣಿಸ್ಕೊಳ್ತಾ ಇದ್ರು. ಅಂದರೆ ಆ ಟೈಮ್ನ ನಟಿಯರೇ ಹಾಗೆ ಅಲ್ವಾ, ತುಂಬ ಡೀಸೆಂಟಾಗಿ ಸಾರಿಯಲ್ಲೇ ತುಂಬ ಅದ್ಭುತವಾಗಿ ಕಾಣಿಸ್ಕೊಳ್ಳೋರು. ಸೊ ಹಾಗಾಗಿ ಸ್ಟಾರ್ ನಟರ ಜೊತೆ ಅವರಿಗೆ ಅಲ್ಲಿ ಅವಕಾಶ ಸಿಕ್ಕಿತು. ಹಾಗೆಯೇ ಅವ್ರು ಕಂಟಿನ್ಯೂ ಮಾಡ್ಕೊಂಡು ಬಂದರು cinema ರಂಗದಲ್ಲಿ. ಒಂದಿಷ್ಟು ಹಿರಿತೆರೆಯಲ್ಲಿ ಇವರ ಹೆಸರು ಕೇಳಿದ್ರೆ ಇವಾಗಲೂ ಕೂಡ ವಾವ್ ಅಂತ ಅನ್ಸುತ್ತೆ. ಅಂದರೆ ಅವರ ಆ ಒಂದು ಸ್ಮೈಲ್ ಇರ್ಬೋದು, ಅವರ ನಟನೆ ಇರ್ಬೋದು, ಪ್ರೇಮ ಅವರ ನಟನೆ ಇರ್ಬೋದು, ತುಂಬ ತುಂಬ ತುಂಬಾ ಇಷ್ಟ ಆಗುವಂಥದ್ದು. ಅವರಿಗೆ ಸಾಕಷ್ಟು ಜನ ಫ್ಯಾನ್ಸ್ ಇವಾಗಲೂ ಕೂಡ ಇರುವಂಥವ್ರು. ಯಾಕಂದರೆ ಅವರ ಸಿನಿಮಾಗಳ ಸಾಂಗ್ ಇವಾಗಲೂ ಕೂಡ ಕೇಳ್ತಾ ಇರ್ತೀವಿ, ಅದು ಯಾವತ್ತೂ ಕೂಡ ಇದೇ ಥರ ಕಂಟಿನ್ಯೂಸ್ ಆಗ್ತಾ ಇರುತ್ತೆ, ಕೇಳ್ತಾನೆ ಇರ್ತೀವಿ ನಾವು ಅನ್ನುವಂಥದ್ದು. ಸೊ ಹೀಗಾಗಿ ನಟಿ ಪ್ರೇಮ ಅವರು ಇದೀಗ ವಾಪಸ್ ರಿಯಾಲಿಟಿ ಶೋಗಳ ಮೂಲಕ ಎಂಟ್ರಿ ಕೊಟ್ಟಿದ್ದಾರೆ. ರಿಯಾಲಿಟಿ ಶೋ ಮೂಲಕ ಎಂಟ್ರಿ ಕೊಟ್ಟಿರುವಂಥದ್ದು. ಮಹಾನಟಿ ಆ ಸಿನಿಮಾದಲ್ಲಿ ಪ್ರೋಮೋ ಆಲ್ರೆಡಿ ನೀವು ನೋಡಿರ್ತೀರ. ಇದೀಗ ಅವರು ವೇದಿಕೆಯ ಮೇಲೆ ತನ್ನ cinema ಜರ್ನಿಯ ಬಗ್ಗೆ ಮಾತನಾಡಿ ಒಂದಿಷ್ಟು ವಿಚಾರಗಳನ್ನು ಶೇರ್ ಮಾಡ್ಕೊಂಡಿರುವಂಥದ್ದು. ಸೊ ನಾನು ಕೂಡ ಸ್ಟಾರ್ಟಿಂಗಲ್ಲಿ ನನಗೆ ತುಂಬ ಭಯ ಆಗ್ತಾ ಇತ್ತು. ಇವಾಗ ಸ್ಟಾರ್ಟಿಂಗಲ್ಲಿ ಯಾವ ಥರ ನಾನು ಅಂದ್ಕೊಳ್ತಾ ಇದ್ದೆ ಅಂತ ಅಂದರೆ, ನಟಿ ಅಥವಾ ನನ್ನ ನಟನೆಯ ಬಗ್ಗೆ ನಾನು ಕ್ಯಾಮ್ರಾ ಎದುರುಗಡೆ ನನ್ನ ಬಾಯ್ ಫ್ರೆಂಡ್ ಜೊತೆ ಮಾತಾಡ್ತಾ ಇದ್ದೀನಿ, ತನ್ನ ಲವರ್ ಅಂತಲೇ ನಾನು ಟ್ರೀಟ್ ಮಾಡ್ತೀನಿ ಕ್ಯಾಮ್ರಾವನ್ನು ಅಂತ ಅವ್ರು ಹೇಳ್ಕೊಂಡಿರುವಂಥದ್ದು. ಸೊ ಅಷ್ಟೊಂದು ಪ್ರೀತಿಯಿಂದ ನನಗೆ ಕ್ಯಾಮ್ರಾ ಮೇಲೆ ಅಷ್ಟು ಗೌರವ ಇದೆ, ಅಷ್ಟು ರೆಸ್ಪೆಕ್ಟ್ ಇದೆ, ಎಲ್ಲವನ್ನೂ ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಆ ಥರ ಇದ್ದಾಗ ನಮಗೆ ಒಂದು ಆ್ಯಕ್ಟ್ ಮಾಡಬೇಕು ಅಂತ ಅಂದಾಗ ಯಾವುದೇ ರೀತಿಯಾದಂತಹ ಭಯ ಇರಲ್ಲ ಅನ್ನುವಂಥ ವಿಚಾರಗಳನ್ನು ಹೇಳ್ಕೊಂಡಿದ್ದಾರೆ. ಸೊ ನಾವು ಅಂದರೆ ಸಿನಿಮಾದಲ್ಲಿ ನಟನೆ ಮಾಡಬೇಕು ಅಥವಾ ನಟಿ ಆಗಬೇಕು ಅನ್ನುವಂಥ ಆಸೆ ಆಕಾಂಕ್ಷೆಗಳನ್ನು ಹೊಂದಿರುವಂತಹ ನಟಿಯರಿಗೆ ಅವರೊಂದು ಸ್ಫೂರ್ತಿದಾಯಕ ಹೆಣ್ಣಾಗಿದ್ದಾರೆ. ಅದು ಖಂಡಿತವಾಗ್ಲೂ ನಾವು ಹೇಳಲೇಬೇಕಾದಂಥದ್ದು. ಸೊ ಇದೀಗ ರಿಯಾಲಿಟಿ ಶೋದಲ್ಲಿ ಜಡ್ಜ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಸೊ ಮಹಾನಟಿಯಲ್ಲಿ ಜಡ್ಜ್ ಆಗಿ ಅವರನ್ನು ನೋಡುವಂತಹ ಖುಷಿನೇ ಬೇರೆ, ಜೊತೆಗೆ ಅವರ ಮಾತನ್ನು ಕೇಳುವಂತಹ ಖುಷಿನೇ ಬೇರೆ ಅನ್ನುವಂಥದ್ದು. ಸೊ ನಿಮಗೆ ನಟಿ ಪ್ರೇಮ ಅಂದರೆ ಇಷ್ಟನಾ? ಜೊತೆಗೆ ಅವರ ಸಿನಿಮಾ ಯಾವ ಸಿನಿಮಾವನ್ನು ನೀವು ತುಂಬಾ ಇಷ್ಟಪಡ್ತೀರಾ? ಎಲ್ಲವನ್ನ ಕೂಡ ನೀವು ನಮಗೆ ಕಮೆಂಟ್ ಮೂಲಕ ಮುಕ್ತವಾಗಿ ತಿಳಿಸಬಹುದು.
ಓಂ ನಮಃ ಓ ಪ್ರೇಮ.